ಎಲ್ಲರಿಗೂ ನಮಸ್ಕಾರ. ಒಂದು ಸುದ್ದಿ ನನ್ನ ಎದುರು ಇದೆ, ಅದರ ಬಗ್ಗೆ ಮಾತನಾಡೋದಕ್ಕಾಗಿ ನಾನು ಬಂದುಕೊಳ್ತಿದ್ದೇನೆ. ಅದು ಇವತ್ತು ನಡೆದದ್ದು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಏನಿದೆ ಅಲ್ಲಿ ಒಂದು ಸಂಭ್ರಮ ಇತ್ತು. ವೇದಾವತಿ ನದಿಗೆ ನೀರು ತುಂಬಿದ ಸಂಭ್ರಮ ಅದು. ಆ ಸಂಭ್ರಮ ಅದಕ್ಕೆ ಒಂದು ಮೂಲಭೂತ ಕಾರಣ ಕೂಡ ಇದೆ. ಪ್ರಥಮ ಬಾರಿಗೆ ಆ ಪ್ರದೇಶದಲ್ಲಿ ಏನು ವಾಣಿವಿಲಾಸ ಸಾಗರದಿಂದ ನೀರು ಬಿಡಲಾಗಿತ್ತು. ಅದು ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ವ್ಯಾಪ್ತಿಯ ಏನು ವೇದಾವತಿ ನದಿ ನೀರಿ ನದಿ ಏನಿದೆ ಅದಕ್ಕೆ ತುಂಬಿಕೊಂಡಿತ್ತು. ತುಂಬ ಸಹಜ, ಜನರಿಗೆ ನೀರು ಬಂದ ಸಂತಸ. ಈ ಸಂದರ್ಭದಲ್ಲಿ ಅಲ್ಲಿ ಭೇಟಿ ನೀಡಿದವರು ಆರೋಗ್ಯ ಸಚಿವರಾಗಿರುವ ಬಿ ಶ್ರೀರಾಮುಲು ಅವರು. ತಾವೀಗಾಗಲೇ ಮಾಧ್ಯಮಗಳಲ್ಲಿ ನೋಡಿರ್ತೀರಿ, ಅವರಿಗೆ ಮೆರವಣಿಗೆ ಮಾಡಲಾಯಿತು, ಎತ್ತಿನ ಬಂಡಿಯ ಮೆರವಣಿಗೆ, ಅದು ಸೇಬುವಿನ ಹಾರ ಹಾಕಲಾಯಿತು, ಸಾವಿರಾರು ಜನ ಜಯಘೋಷ ಮಾಡ್ತಾಯಿದ್ರು. ಸೊ ಅಲ್ಲಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಅನ್ನುವುದಕ್ಕೆ ಯಾವ ಅರ್ಥನೂ ಇರಲಿಲ್ಲ. ಈವನ್ ಬಹುತೇಕ ಜನ ಅಲ್ಲಿ ಮಾಸ್ಕ್ ಕೂಡ ಧರಿಸಿರಲಿಲ್ಲ. ಅದರಲ್ಲಿ ರಾಜ್ಯದ ಆರೋಗ್ಯ ಸಚಿವ ಶ್ರೀರಾಮುಲು ಅವರು ಕೂಡ ಸೇರಿದರು. ಶ್ರೀರಾಮುಲು ಅವರು ಈ ರಾಜ್ಯದ ಆರೋಗ್ಯ ಸಚಿವರು. ಅವರಿಗೆ ಆ ಸಚಿವಾಲಯದ ಬಗ್ಗೆ ಏನು ಗೊತ್ತಿದೆ ಅನ್ನೋದು ದೊಡ್ಡ ಪ್ರಶ್ನೆ, ಏನೂ ಗೊತ್ತಿಲ್ಲ ಅನ್ನುವುದು ಉತ್ತರ. ಹಾಗೆಯೇ ಜನರ ಆರೋಗ್ಯದ ಬಗ್ಗೆ ಅವ್ರಿಗೇನು ಗೊತ್ತಿದೆ ಅನ್ನೋದು ಪ್ರಶ್ನೆ, ಅದರ ಬಗ್ಗೆ ಕಳಕಳಿಯೂ ಇಲ್ಲ, ಗೊತ್ತೂ ಇಲ್ಲ ಅನ್ನೋದು ಅದಕ್ಕೆ ಉತ್ತರ. ಶ್ರೀರಾಮುಲು ಏನಿದ್ದಾರೆ ಅವರು ಆರೋಗ್ಯ ಸ ಸಚಿವರಾಗುವ ಯಾವುದೇ ಯೋಗ್ಯತೆ ಅವರಲ್ಲಿ ಇದ್ದಂತೆ ಕಾಣ್ತಾ ಇಲ್ಲ ಅನ್ನೋದು ಇವತ್ತು ಸ್ಪಷ್ಟವಾಗೋಯಿತು. ಇದು ಮೊದಲನೇ ಬಾರಿ ಅಲ್ಲ ಅವರು ಆರೋಗ್ಯ ಸಚಿವ ಸಚಿವರಾಗಿ ಆಗಾಗ ನೀಡುತ್ತಿರುವ ಮೂಢನಂಬಿಕೆಯ ಹೇಳಿಕೆಗಳು, ಅಯೋಗ್ಯ ಹೇಳಿಕೆಗಳು, ವೈಜ್ಞಾನಿಕ ಸತ್ಯವಲ್ಲದ ಹೇಳಿಕೆಗಳು ಈ ಪ್ರಶ್ನೆ ಕೇಳುವಂತೆ ಮಾಡಿತ್ತು. ಹಲವು ಇವರು ನಮ್ಮ ರಾಜ್ಯದ ಆರೋಗ್ಯ ಸಚಿವರ ಅಂತ ನಗುವ ಸ್ಥಿತಿ ಬಂದಿತ್ತು. ಆದರೆ ಇವತ್ತು ಪೂರ್ಣ ಆಯಿತು. ಇದಾದ ಮೇಲೆ ನನ್ನ ಮುಂದಿರುವ ಬಹಳ ಮುಖ್ಯವಾದ ಪ್ರಶ್ನೆ ಗೊತ್ತಾ? ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿ ಮುಂದುವರಿಯಬೇಕಾ? ಅವರು ಮುಂದುವರಿಯದಿದ್ದರೆ ಯಾವ ಕಾರಣದಿಂದ ಮುಂದುವರಿಯಬೇಕು? ಈ ಪ್ರಶ್ನೆಗೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಉತ್ತರ ಕೊಡಬೇಕು. ರಾಜ್ಯ ಬಿ ಜೆ ಪಿ ಅಧ್ಯಕ್ಷರಾಗಿರುವ ನಳಿನ್ ಕುಮಾರ್ ಕಟೀಲ್ ಅವರು ಉತ್ತರ ಕೊಡಬೇಕು. ಪ್ರಧಾನಿ ನರೇಂದ್ರ ಮೋದಿಯವರು ಉತ್ತರ ಕೊಡಬೇಕು. ಬಿ ಜೆ ಪಿ ಅಧ್ಯಕ್ಷರಾದ ನಡ್ಡಾ ಅವರು ಉತ್ತರ ಕೊಡಬೇಕು. ಗೃಹ ಸಚಿವರಾಗಿರುವ ಅಮಿತ್ ಶಾ ಉತ್ತರ ಕೊಡಬೇಕು. ಯಾಕೆಂದರೆ ಬಿ ಶ್ರಾ ಶ್ರೀರಾಮುಲು ಅವರು ಏನು ಸಚಿವರಾಗಿದ್ದಾರೆ, ಅವರ ಮೇಲೆ ವೆಚ್ಚ ಮಾಡುತ್ತಿರುವುದು ಕರ್ನಾಟಕದ ಜನರ ತೆರಿಗೆಯ ಹಣ. ಅದು ನಮ್ಮೆಲ್ಲರ ತೆರಿಗೆಯ ಹಣ. ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಈ ಬಗ್ಗೆ ಪ್ರಶ್ನಿಸುವ ಹಕ್ಕಿದೆ. ಆ ಕಾರಣಕ್ಕೆ ನನಗೂ ಪ್ರಶ್ನಿಸುವ ಹಕ್ಕಿದೆ. ನಾನು ಕೇಳ್ತೀನಿ, ಯಾವ ಕಾರಣಕ್ಕಾಗಿ? ಒಂದೇ ಒಂದು ಕಾರಣವನ್ನು ಕೊಡಿ. ಈ ಕಾರಣದಿಂದ ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿ ಮುಂದುವರಿಬೇಕು ಅಂತ. ಅವರಿಗೆ ಆರೋಗ್ಯ ಸಚಿವರಾಗಿರುವ ಅರ್ಹತೆ ಇಲ್ಲ ಅನ್ನುವುದು ಒಂದಾದರೆ, ಅವರು ನೀಡುತ್ತಿರುವ ಬೇಜವಾಬ್ದಾರಿ ಹೇಳಿಕೆಗಳು ಮತ್ತು ಅವರ ಬೇಜವಾಬ್ದಾರಿ ವರ್ತನೆ ಏನಿದೆ ಅವರನ್ನು ಸಂಪುಟದಿಂದ ಒದ್ದು ಹೊರಗೆ ಹಾಕುವುದಕ್ಕೆ ಬೇಕಾದಷ್ಟು ಕಾರಣಗಳಿವೆ. ನೀವು ಹೇಳ್ಬೋದು, ಎಸ್, ಶ್ರೀರಾಮುಲು ಅವರು ಒಂದು ದೊಡ್ಡ ಕಮ್ಯುನಿಟಿಯಿಂದ ಬಂದಂಥವರು, ವಾಲ್ಮೀಕಿ ಜನಾಂಗದವರು, ಅದಕ್ಕಾಗಿ ನಾವು ಮಾಡ್ತಾ ಇದ್ದೀವಿ, ನನಗೆ ಅನಿವಾರ್ಯ ಆಗಿತ್ತು. ಅವರನ್ನು ಸಚಿವರನ್ನು ಮಾಡೋದಾಗಲಿ ಬಿಡೋದಾಗಲಿ ನಮ್ಮ ಕೆಲಸ ಅಲ್ಲ, ಅದು ಸರ್ಕಾರ ಬಿ ಜೆ ಪಿಗೆ ಬಿಟ್ಟಿದ್ದು. ಆದರೆ ಕರ್ನಾಟಕದ ಜನರ ತಲೆಯ ಮೇಲೆ ಯಾಕೆ ತಂದು ಅವ್ರನ್ನ ಹೇಳ ಹೇರ್ತೀರಿ? ಕೋವಿಡ್ ನೈನ್ಟೀನ್ನಂತಹ ಕೊರೋನಾದಂತಹ ವೈರಸ್ ಏನಿದೆ ಅದು ಕರ್ನಾಟಕದ ಜನರನ್ನು ಮಾತ್ರವಲ್ಲ, ಇಡೀ ವಿಶ್ವವನ್ನು ನಡುಗಿಸುತ್ತಿರುವಂಥ ಕಾಲಘಟ್ಟ ಇದು. ಈ ಸಂದರ್ಭದಲ್ಲಿ ನಾವು ಅಯೋಗ್ಯ ಆರೋಗ್ಯ ಸಚಿವರನ್ನು ಇಟ್ಕೊಳ್ಳೋಕ್ಕೆ ಸಾಧ್ಯನಾ? ಶ್ರೀರಾಮುಲು ಸಚಿವರಾಗಬೇಕು ಅಂದರೆ ಅವ್ರಿಗೆ ನೀವು ಬೇರೆ ಖಾತೆ ಕೊಡಿ, ಯಾರು ಬೇಡ ಅಂತ ಹೇಳ್ತಾರೆ. ಅದರ ಜೊತೆಗೆ ಅವರು ನನಗನ್ಸುವ ಹಾಗೆ ರಾಮುಲು ಬಿ ಜೆ ಪಿಗೆ ಒಂದು ಬಹುದೊಡ್ಡ ಹೊರೆ ಅನ್ನಿಸೋದಕ್ಕೆ ಪ್ರಾರಂಭ ಆಗಿದ್ದಾರೆ. ಈಗ ಮಾತ್ರ ಅಲ್ಲ, ಅವರ ರಾಜಕೀಯ ಬದುಕಿನ ನೋಡ್ತಿದ್ರೆ ಅವರೊಬ್ಬ ವಿವಾದಾತ್ಮಕ ರಾಜಕಾರಣಿ. ವಿವಾದಗಳನ್ನು ಸೃಷ್ಟಿಸ್ತಾನೆ ಇರ್ತಾರೆ. ಕೆಲವು ವಿವಾದಗಳು ದಡ್ಡತನದಿಂದ, ಕೆಲವು ವಿವಾದಗಳು ಮೂರ್ಖತನದಿಂದ, ಕೆಲವು ವಿವಾದ ವಿವಾದಗಳು ಉದ್ದೇಶದಿಂದ, ಅದು ಸದುದ್ದೇಶ ಅಲ್ಲ ದುರುದ್ದೇಶದಿಂದ ವಿವಾದಗಳನ್ನ ಸೃಷ್ಟಿಸ್ತಾ ಇರ್ತಾರೆ. ಆದ್ದರಿಂದ ನನಗೊಂದು ಮಾತು, ಎರಡು ಸಾವಿರದ ಹದಿನಾಲ್ಕರ ಹೊತ್ತಿಗೆ ಸುಷ್ಮಾ ಸ್ವರಾಜ್ ಅವರು ಹೇಳಿದ ಮಾತು ನನಗೆ ನೆನಪಾಗುತ್ತೆ. ಶ್ರೀರಾಮುಲು ಅವರ ಅವರು ಅವರನ್ನು ತಾಯಿ ಅಂತ ಕರಿತಿದ್ದರು. ಅವರು ಸಾಕು, ನನ್ನ ಸಾಕು ಮಕ್ಕಳು ಇದ್ದಾಗೆ ಅಂಥೇಳಿ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರನ್ನು ಅವರು ಸಾಕು ಮಗ ಅಂತ ಕರಿತಿದ್ದರು. ಅವರೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವಾಗ ಶ್ರೀರಾಮುಲು ಅವ್ರನ್ನ ಮತ್ತೆ ಬಿ ಜೆ ಪಿಗೆ ಸೇರಿಸಿಕೊಳ್ಳುವಂಥ ಸಂದರ್ಭದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇವರನ್ನು ಯಾಕೆ ಕರ್ಕೊಬರ್ತಾರೆ? ಯಾಕಂದರೆ ಅವರಿಗೆ ಅಷ್ಟೊತ್ತಿಗೆ ಜ್ಞಾನೋದಯ ಆಗಿತ್ತು. ತಮ್ಮಿಬ್ಬರು ಈ ಸಾಕು ಮಕ್ಕಳ ಕಥೆ ಏನಪ್ಪ, ಇವರು ಈ ಸಾಕು ಮಕ್ಕಳು ಸಾಮಾನ್ಯ ಅಲ್ಲ, ಇವರು ಮಹಾನ್ ಲೂಟಿಕೋರರು ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿತ್ತು. ಸೊ ಸುಷ್ಮಾ ಅವರೇ ಹೇಳಿದರು. ಅದಾದ ನಂತರ ಅವರು ಚುನಾವಣೆಗೆ ಬಂದ ನಂತರ ಕರ್ನಾಟಕ ವಿಧಾನಸಭಾ ಚುನಾವಣೆ ಸಂದರ್ಭದ ಕೂಡ ಲಾಸ್ಟ್ ಸಂದರ್ಭದಲ್ಲಿ ಅವರನ್ನು ಉಪಮುಖ್ಯಮಂತ್ರಿ ಅಂತ ಪ್ರತಿಬಿಂಬಿಸಲಾಯಿತು, ಅದು ಮತಕ್ಕಾಗಿ. ಅದಾದ ನಂತರ ಏನಾಯಿತು ಅಂತ ಗೊತ್ತಿದೆ ನಮಗೆ.
ಹಲವು ರೀತಿಯ ವಿವಾದಗಳನ್ನು ಹೇಳ್ತಾ ಹೋದರು. ಇತ್ತೀಚೆಗೆ ಅವರು ಆರೋಗ್ಯ ಸಚಿವರಾದಾಗ ಈ ಕೊರೋನಾ ವೈರಸ್ ಹೋಗೋದಕ್ಕೆ ಹೇಳಿದರು ಅವರು, ಬಿಸಿನೀರಿಗೆ ಅರಿಶಿನ ಹಾಕೊಂಡು ಕುಡಿದ್ಬಿಡಿ ಹೋಗ್ಬಿಡುತ್ತೆ ಅಂತ. ಇಂತಹ ಮೂರ್ಖ ಬುದ್ಧಿ ಇಲ್ಲದ ಆರೋಗ್ಯ ಸಚಿವರನ್ನು ನಾವು ಹೊಂದಿದ್ದೀವಿ ಅನ್ನೋದು ನಮಗೆ ದುಃಖಕರವಾದ್ದು, ನಮಗೆ ನೋವನ್ನು ಕೊಡುವಂಥದ್ದು. ಅದಾದ ಮೇಲೆ ಗಲಾಟೆಗಳು ನಡೆದಿದ್ದು ನಮಗೆ ಗೊತ್ತಿದೆ. ಸೊ ಡಾಕ್ಟರ್ ಸುಧಾಕರ್ ಮತ್ತು ಶ್ರೀರಾಮುಲು ನಡುವಿನ ಭಿನ್ನಾಭಿಪ್ರಾಯ ಏನಾಯಿತು ಅಂತ ಗೊತ್ತು. ಇದರ ಮಧ್ಯೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಮಧ್ಯಪ್ರವೇಶ ಮಾಡಿದರು. ಮಧ್ಯಪ್ರವೇಶ ಮಾಡಿ ಇವರಿಬ್ಬರ ನಡುವಿನ ವೈಮನಸ್ಸನ್ನು ಸರಿಪಡಿಸೋದಕ್ಕೆ ಮಾಡಿದ್ರು. ನಂತರ ಪತ್ರಿಕಾಗೋಷ್ಠಿ ನಡೆಸುವ ಕೆಲಸವನ್ನು ಶಿಕ್ಷಣ ಸಚಿವರು ಸುರೇಶ್ ಕುಮಾರ್ ಅವರು ವಹಿಸಿಕೊಟ್ರು, ಸರಿಪಡಿಸೋಕ್ಕಾಗಲ್ಲ. ಯಾಕೆ ಯಡಿಯೂರಪ್ಪನವರು, ನೀವು ಈಗ ನಿಮ್ಮ ರಾಜಕೀಯ ಬದುಕಿನ ಕೊನೆಯ ಕಾಲದಲ್ಲಿದ್ದೀರಿ, ನೀವು ಇನ್ನೊಂದು ಸಲ ಅಂತೂ ಮುಖ್ಯಮಂತ್ರಿ ಆಗಲ್ಲ. ಹೀಗಿರುವಾಗ ಕನಿಷ್ಠ ಒಳ್ಳೆ ಹೆಸರು ಪಡೆದು ಹೋಗಬೇಕು ಅಂತ ನಿಮ್ಗನ್ಸಿಲ್ವ? ಇಂಥ ಜನನ ಯಾವುದೋ ಒತ್ತಡಕ್ಕೆ ಶ್ರೀರಾಮುಲು ಅಂತ ಜನವನ್ನು ಇಟ್ಕೊಂಡು ನೀವು ಮಾಡ್ತೀರಲ್ವ, ಅವ್ರನ್ನ ಆರೋಗ್ಯ ಸಚಿವರನ್ನಾಗಿ ಮಾಡ್ತೀರಿ. ನನಗೆ ಆಶ್ಚರ್ಯ ಆಗೋದು, ನೀವೆಲ್ಲೋ ಪಾದರಾಯನಪುರದಲ್ಲಿ ನಿಮಗೆಲ್ಲೋ ಕೊರೋನಾ ಬಂದರೆ ಅದಕ್ಕೆ ಯಾವುದೋ ಮುಸ್ಲಿಂ ಜನಾಂಗ ಹೇಳ್ತೀರಿ, ಇನ್ನೊಂದು ಕಡೆ ಅಂದರೆ ಇನ್ನೊಂದು ಜನಾಂಗ ಹೇಳ್ತೀರಿ, ಉತ್ತರ ಭಾರತದವರು ಬಂದರೆ ಉತ್ತರ ಭಾರತ ಅಂತೀರಿ, ಇನ್ನೊಂದು ಅಂತೀರಿ. ಈಗ ರಾಮುಲು ಕೊರೋನಾನ ಇದು? ಈ ನೀವತ್ತು ನಡೆದಂಥ ಘಟನೆಯಲ್ಲಿ ಎಲ್ಲಿ ಕೊರೋನಾ ಎಲ್ಲಿಗೆ ಹಬ್ಬತೋ ಯಾರಿಗೆ ಹಬ್ಬತೋ ಗೊತ್ತಿಲ್ವಲ್ಲ. ಅಲ್ಲಿ ಸಾವಿರಾರು ಜನ ಸೇರಿದ್ರಲ್ಲ, ಯಾವುದೇ ಪ್ರಿಕಾಷನ್ಸ್ ಇರಲಿಲ್ವಲ್ಲ, ಮುಖಗವಸುಗಳನ್ನು ಧರಿಸಿರ್ಲಿಲ್ವಲ್ಲ, ಅಲ್ಲಿ ಯಾರಿಂದ ಯಾರಿಗೆ ಕೊರೋನಾ ಸ್ಪ್ರೆಡ್ ಆಯಿತು ಅಂತ ಗೊತ್ತಿಲ್ಲ. ಆದ್ದರಿಂದ ಈ ಕರ್ನಾಟಕದಲ್ಲಿ ಒಂದು ಕೊರೋನಾ ಎಲ್ಲ ರಾಮುಲು ಕೊರೋನಾ ವೈರಸ್ ಅಂತ ಹೇಳುವೆ ನಾವು, ಮಾಧ್ಯಮಗಳು ನಾಳೆ ಅದನ್ನ ಹೇಳ್ತಾವೋ. ಅದೇ ರಾಮುಲು ಒಬ್ಬ ಅಲ್ಪಸಂಖ್ಯಾತರಾಗಿದ್ದಿದ್ದರೆ, ಬೇರೆ ಧರ್ಮಕ್ಕೆ ಸೇರಿದ್ದವರಾಗಿದ್ದಿದ್ದರೆ ನೀವು ಮಾಧ್ಯಮಗಳು ಹಿಡಿದು ಉಜ್ಜಿ ಮಲಗಿಸ್ಬಿಡ್ತಿರ್ಲಿಲ್ವಾ? ಅವ್ರ ಮಾನ ಮರ್ಯಾದೆ ಹರಾಜಾಗ್ತಿರ್ಲಿಲ್ವಾ? ಸರ್ಕಾರನ ಉಗೀತಿರ್ಲಿಲ್ವಾ? ಅವರು ಯಾವ ಧರ್ಮಕ್ಕೆ ಸೇರಿದಾರ ಆ ಧರ್ಮದ ಹೆಸರನ್ನು ಕೊಡ್ತಿರ್ಲಿಲ್ವಾ? ನಿಮಗೆ ಗೌರವ ತರಲ್ಲ ಇದು, ಬಿ ಜೆ ಪಿಗೆ ಗೌರವವನ್ನು ತರಲ್ಲ ಈ ಶ್ರೀರಾಮುಲು ಅವರ ವರ್ತನೆ, ಅವರ ವಿವಾದಾತ್ಮಕ ನಡವಳಿಕೆಗಳು. ಅವರೇ ಬಿ ಜೆ ಪಿಗೆ ಒಂದು ಸಮಸ್ಯೆಯನ್ನು ಸೃಷ್ಟಿಸ್ತಿದ್ದಾರೆ ಇವತ್ತು. ಬಿ ಜೆ ಪಿಗೆ ಸಮಸ್ಯೆ ಯಾರು ಅಂದರೆ ಶ್ರೀರಾಮುಲು, ಯಡಿಯೂರಪ್ಪನವ್ರಿಗೆ ಸಮಸ್ಯೆ ಯಾರು ಅಂದರೆ ಶ್ರೀರಾಮುಲು. ಹಾಳ ಹೋಗಲಿ ಅವ್ರ ಪಕ್ಷ ಅನ್ಬೋದು, ಆದರೆ ರಾಜ್ಯದ ಜನರಿಗೆ ಅವರೊಂದು ಸಮಸ್ಯೆ ಆಗ್ತಿದಾರಲ್ಲ, ಕರ್ನಾಟಕದ ಆರೋಗ್ಯಕ್ಕೆ ಒಂದು ಚಾಲೆಂಜ್ ಆಗ್ತಿದಾರಲ್ಲ ಅವರು. ಈಗ ನಾಳೆ ಯಾರೋ ಒಬ್ರು ಕೇಳ್ಬೋದು, ಏನ್ರಿ ಆರೋಗ್ಯ ಸಚಿವರೇ ಮುಖಗವಸು ಹಾಕೊಳ್ಳಲ್ಲ, ಇನ್ನೊಂದಲ್ಲ ಹಾಗೆ ಹೋಗ್ತಿದ್ದಾರೆ, ನಾವು ಯಾಕೆ ಹಾಕಬೇಕು ಅಂದ್ರೆ ಏನು ಉತ್ತರವನ್ನು ಕೊಡ್ತೀರಿ ನೀವು? ಯಾವುದೋ ಒಂದು ಕಾರ್ಯಕ್ರಮವನ್ನು ಗ್ರ ಸಚಿವರೇ ನಡೆಸ್ತಾರೆ ಅಂದರೆ ಈಗ ಸಾರ್ವಜನಿಕ ಕಾರ್ಯಕ್ರಮವನ್ನು ನಡೆಸೋ ಹಾಗಿಲ್ಲ ಇವತ್ತು, ಗೊತ್ತಿದೆ ಅದು. ಸೊ ಸಚಿವರಾದರೂ ಈ ರೀತಿ ಮೆರವಣಿಗೆ ಮಾಡಿ ನಡೆಸ್ತಾರೆ ಅಂತಂದರೆ ಇನ್ನೊಬ್ಬರನ್ನ ಪ್ರಶ್ನಿಸುವ ನೈತಿಕತೆ ನಿಮಗೆ ಎಲ್ಲಿರುತ್ತೆ?
ಆ ನೈತಿಕತೆ ಇದೆಯಾ? ಹಾಗೇನೆ ಶ್ರೀರಾಮುಲು ಅವರು ಸಚಿವ ಸಂಪುಟದಲ್ಲಿ ಇಟ್ಕೊಳ್ಳಲೇಬೇಕಾದ ಅನಿವಾರ್ಯತೆ ಏನಪ್ಪ? ವಾಲ್ಮೀಕಿ ಜನಾಂಗದ ಇನ್ನೂ ಯಾರನ್ನ ಹುಡುಕಿ ಕೊಡಿ ಸಚಿವ ಸ್ಥಾನವನ್ನು, ಬೇಡ ಅಂತ ಹೇಳುವವರು ಯಾರು? ಆ ಜನಾಂಗಕ್ಕೆ ರಿಪ್ರೆಸೆಂಟೇಷನ್ ಬೇಕು ಮಾಡಿ, ವಾಲ್ಮೀಕಿ ಜನಾಂಗದಲ್ಲೂ ಅತ್ಯುತ್ತಮ ನಾಯಕರು ಬೆಳೆದು ಬರಲಿ, I no objection. But ಇಂತಹ ಬೇಜವಾಬ್ದಾರಿ ಸಚಿವರು ಯಾಕಿರಬೇಕು? ಅದಿಲ್ಲ, ಕನಿಷ್ಠ ಅವರ ಖಾತೆಯನ್ನಾದರೂ ಬದಲಿಸಿ ಇನ್ನೊಂದು ಖಾತೆಯನ್ನು ಮಾಡಿಬಿಟ್ಟು ಯಾವುದೋ ವಾಲ ವಾಲ್ಮೀಕಿ ಜನಾಂಗದ ಅಭಿವೃದ್ಧಿನೋ ಇನ್ನೊಂದು ಖಾತೆ ಮಾಡಿಕೊಡಿ ಅವರಿಗೆ. ಆರೋಗ್ಯ ಸಚಿವರು ಈ ಸಂದರ್ಭದಲ್ಲಿ ಹೇಗಿರಬೇಕು? ಇಡೀ ಕರ್ನಾಟಕದ ಆರೂವರೆ ಕೋಟಿ ಜನರ ಆರೋಗ್ಯದ ಹೊಣೆಗಾರಿಕೆ ಸಚಿವರ ಮೇಲಿದೆ. ಅವರ ಬೇಜವಾಬ್ದಾರಿ ಏನಿದೆ ಅದು ಹಲವು ಜೀವಗಳನ್ನು ತೆಗೆದುಕೊಳ್ಬೋದು, ಹಲವರು ಶಿವನ ಪಾದವನ್ನು ಸೇರ್ಬೋದು, ಹಲವರು ಅಲ್ಲಾ ಪಾದವನ್ನು ಸೇರ್ಬೋದು, ಹಲವರು ಯೇಸುವಿನ ಪಾದವನ್ನು ಸೇರ್ಬೋದು. ಇಂಥ ಸಿಚುವೇಶನ್ನಲ್ಲಿ ಅಟ್ಲೀಸ್ಟ್ ಕರೆದು ಉಗಿಯೋದಕ್ಕೂ ಆಗಲ್ವಾ ಯಡಿಯೂರಪ್ಪನವರೇ ನಿಮಗೆ ಅವ್ರನ್ನ? ಸಾರ್ವಜನಿಕ ಉಗಿರಪ್ಪ ಶ್ರೀರಾಮುಲು ಅವರಿಗೆ ಬ ಬಹಿರಂಗವಾಗಿ ಹೇಳಿ, ಇಂಥ ಬೇಜವಾಬ್ದಾರಿ ಥರದ ವರ್ತನೆ ಯಾಕೆ ನಿಮ್ಮದು, ತಿದ್ದುಕೊಳ್ಳಿ ಅಂತೇಳಿ. ದುಡ್ಡಿನ ಮದವೇ ಅಹಂಕಾರವೇ ಇವರಿಗೆ ಇರೋದೇನು? ಯಾವಕ್ಕೆ ಈ ಬಗ್ಗೆ ಬಿ ಜೆ ಪಿ ಸಂಘ ಪರಿವಾರದವ್ರು ಮಾತನಾಡಲ್ಲ? ಇದು ಪ್ರಥಮ ಬಾರಿ ಅಲ್ಲ. ತಮ್ಮ ಹೊಣೆಗಾರಿಕೆಯಿಂದ ನುಳುಚಿಕೊಡ್ತಾ ಬೇಜವಾಬ್ದಾರಿಯಿಂದ ವರ್ತನೆ ಮಾಡ್ತಾ ಭಾಳಷ್ಟು ಕಾಲ ಶ್ರೀರಾಮುಲು ಬಳ್ಳಾರಿಲೇ ಇದ್ದರು. ಇಲ್ಲಿ ಬಂದು ಅಧಿಕಾರಿಗಳ ಸಭೆಯನ್ನು ಕೂಡ ನಡೆಸಿಲ್ಲ ಅವರು. ಇನ್ನೇನೋ ಕೆಲಸದಲ್ಲಿ ನಿರತರಾಗಿದ್ದರು ಅಂತ ವಿಧಾನಸೌಧ ಕಡೆನೇ ಬರ್ತಿರ್ಲಿಲ್ಲ. ಮಗಳ ಮದುವೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ರು. ಇನ್ಯಾರೋ ಮನೆಗೋ ಇನ್ಕಮ್ ಟ್ಯಾಕ್ಸ್ನ ರೈಡ್ ಮಾಡಿಸುವವರು ಅವ್ರನ್ನ ಬಿಟ್ರಿ. ಜನಾರ್ದನ್ ರೆಡ್ಡಿ ಅವರು ಅವರ ಅವರ ಮಗಳ ಮದುವೆಗೆ ಸುಮಾರು ಐನೂರು ಕೋಟಿ ಖರ್ಚು ಮಾಡಿದ್ರು ಅಂತ ಹೇಳಲಾಗ್ತಾ ಇತ್ತು. ಅದೇ ರೀತಿ ಶ್ರೀರಾಮುಲು ಮಗಳ ಮದುವೆಗೆ ಜನಾರ್ದನ್ ರೆಡ್ಡಿ ಅವರ ಮಗಳ ಮದುವೆಗಿಂತ ಹೆಚ್ಚು ವೆಚ್ಚ ಮಾಡಲಾಗಿದೆ ಅನ್ನುವ ವರದಿಗಳಿದ್ವು. ಎಲ್ಲಿ ಹಣ ಅದು? ಯಾರ ಹಣ? ಅದರ ಬಗ್ಗೆ ಯಾಕೆ ಇನ್ಕಮ್ ಟ್ಯಾಕ್ಸ್ನವರು ಇನ್ನೊಬ್ಬರು ಪ್ರಶ್ನಿಸಲ್ಲ? ಯಾಕೆ ಅವ್ರ ಮನೆ ಮೇಲೆ ದಾಳಿ ನಡೆಯಲ್ಲ? ಉತ್ತರ ಕೊಡಬೇಕು, ಉತ್ತರ ಕೊಡಲೇಬೇಕು. ತಪ್ಪಿಸಿಕೊಂಡು ಓಡೋಗಕ್ಕಾಗಲ್ಲ. ಇವತ್ತಲ್ಲ ನಾಳೆ ಈ ದೇಶದ ಜನ, ಈ ರಾಜ್ಯದ ಜನ ಪ್ರಶ್ನೆ ಮಾಡ್ತಾರೆ. ಬಿ ಜೆ ಪಿಯನ್ನು ಪ್ರಶ್ನೆ ಮಾಡ್ತಾರೆ, ಸಂಘ ಪರಿವಾರವನ್ನು ಪ್ರಶ್ನೆ ಮಾಡ್ತಾರೆ, ಶ್ರೀರಾಮುಲು ಅವರನ್ನ ಪ್ರಶ್ನೆ ಮಾಡ್ತಾರೆ, ಜನಾರ್ದನ್ ರೆಡ್ಡಿ ಅವರನ್ನ ಪ್ರಶ್ನೆ ಮಾಡ್ತಾರೆ. ಜನರಿಗೆ ಆ ಶಕ್ತಿ ಇದೆ. ಬಟ್ ಈಗ ಈಗ ಆಗಬೇಕಾದ ಕೆಲಸ ಅಂತಂದರೆ ಸಚಿವ ಶ್ರೀರಾಮುಲು ಅವರ ಖಾತೆಯನ್ನಾದರೂ ಕನಿಷ್ಠವಾಗಿ ಬದಲು ಮಾಡಬೇಕು. ಆ ಕೆಲಸ ಯಡಿಯೂರಪ್ಪನಿಂದ ಆಗಬೇಕಾಗಿದೆ, ಆ ಕೆಲಸ ಬಿ ಜೆ ಪಿ ನಾಯಕತ್ವದಿಂದ ಆಗಬೇಕಾಗಿದೆ. ಈ ರೀತಿಯ ಬೇಜವಾಬ್ದಾರಿ ವರ್ತನೆ ಮುಂದುವರಿಕೂಡದು.
ಅದು ಒಳ್ಳೆಯ ಸಂದೇಶವನ್ನು ಜನತೆಗೆ ಕೊಡಲ್ಲ. ಅದರ ಜೊತೆಗೆ ನನಗೆ ಬೇಕು, ನಾನು ಕೇಳ್ತೀನಿ, ನೀವೇ ಹೇಳಿ, ಎಸ್ ಫೈನ್, ಯಾಕಾಗಿ ಶ್ರೀರಾಮುಲು ಅವರು ಸಚಿವರಾಗಿ ಮುಂದುವರಿಬೇಕು? ಒಂದೇ ಒಂದು ಕಾರಣವನ್ನು ಕೊಡಿ ನೋಡೋಣ. I agree, ಇಂತಹ ಕಾರಣಕ್ಕಾಗಿ ಅವರು ಸಚಿವರಾಗಿ, ಅದು ಆರೋಗ್ಯ ಸಚಿವರಾಗಿ ಮುಂದುವರಿಬೇಕು. ಶ್ರೀರಾಮುಲು ಅವರು ಆರೋಗ್ಯ ಸಚಿವರಾಗಿ ಮುಂದುವರಿಯೋದಕ್ಕಿರುವ ಕಾರಣಗಳು ಕಾರಣಗಳು ಬೇಡ, ಕಾರಣ ಒಂದೇ ಒಂದು ಕಾರಣವನ್ನು ಕೊಡಿ, ಒಂದೇ ಒಂದು ಡಿಫೆನ್ಸ್ ಮಾಡಿ. ಒಂದು ಕಾರಣ ಕೂಡ ಇಲ್ಲ. ಗೂಟದ ಕಾರ್ನಲ್ಲಿ ಓಡಾಡೋದಕ್ಕೆ ಬಿಟ್ಟರೆ, ಪ್ರಬಲ ಜಾತಿಗೆ ಸೇರಿದ್ದಾರೆ ಅನ್ನೋದು ಬಿಟ್ಟರೆ, ಆ ಜಾತಿಯ ಮತ ಬಂದಿದೆ ಬಿ ಜೆ ಪಿಗೆ ಅನ್ನೋದು ಬಿಟ್ಟರೆ, ರಾಜ್ಯದ ಹಿತದೃಷ್ಟಿಯಿಂದ, ಕರ್ನಾಟಕದ ಜನರ ಆರೋಗ್ಯದ ದೃಷ್ಟಿಯಿಂದ ಶ್ರೀರಾಮುಲು ಆರೋಗ್ಯ ಸಚಿವ ಸಚಿವರಾಗಿ ಮುಂದುವರಿಯುವ ಯಾವುದೇ ಅರ್ಹತೆಯನ್ನು ಹೊಂದಿಲ್ಲ. ಸೊ ಎಸ್, ನಾನು ಈ ರಾಜ್ಯದ ಒಬ್ಬ ನಾಗರಿಕನಾಗಿ, ಒಬ್ಬ ಹಿರಿಯ ಪತ್ರಕರ್ತನಾಗಿ ಹೇಳ್ತಾ ಇದ್ದೀನಿ, ಶ್ರೀರಾಮುಲು ಅವರೇ, ನೀವಾದರೂ ರಿಸೈನ್ ಮಾಡಿ, ಬಿಟ್ಕೊಡಿ, ಆಗಲ್ಲ ನಿಮಗೆ. ನಮ್ಮ ಹತ್ರ ಏನಾಗಲ್ವೋ ಆ ಕೆಲಸ ಮಾಡಿಕೊಡುದು. ಸಚಿವ ಸ್ಥಾನವನ್ನಾದರೂ ಬಿಟ್ಕೊಡಿ, ಅಥವಾ ಯಡಿಯೂರಪ್ಪನವರು ಅವರ ಖಾತೆಯನ್ನಾದರೂ ಬದಲು ಮಾಡಲಿ. ಇದು ಕರ್ನಾಟಕದ ಆರೂವರೆ ಕೋಟಿ ಜನರ ಒತ್ತಾಯ ಅಂತ ನಂಬಿದ್ದೇನೆ. ಅದು ಒತ್ತಾಯ ಅಲ್ಲದಿದ್ದರೆ ಶ್ರೀರಾಮುಲು ಯಾಕಿರಬೇಕು, ಯಾಕೆ ಅವರು ಆರೋಗ್ಯ ಸಚಿವರಾಗಿರಬೇಕು? ಕಾರಣ ಕೊಡಿ, ನಾನು ಕನ್ವಿನ್ಸ್ ಮಾಡಿ, ನಾನು ಕನ್ವಿನ್ಸ್ ಆದರೆ ಒಪ್ಕೋತೀನಿ. ಎಲ್ಲರಿಗೂ ನಮಸ್ಕಾರ.